ಪ್ರಮುಖ ವಿಚಾರ ಒಂದು ರೂ ಒಂದು ಸಸ್ಪೆಂಡ್ ಒಂದು ಸಾಕಷ್ಟು ಹೇಳ್ತಿರೋದು ಸಸ್ಪೆಂಡ್ ಆಗಿದ ಕಾರಣ ಏನು ಎದಕ್ಕೇನು ಕಾರಣ ಏನು ಹನಿ ಟ್ರಾಪ್ಕೋಸ್ ಹೋರಾಟ ಮಾಡ್ತಿದ್ರು ಎಲ್ಲಿ ಅಸೆಂಬ್ಲಿಯಲ್ಲಿ ಎದಕ್ಕೋಸ್ಕರ ಬಿಜೆಪಿಯವರು ಹನಿ ಟ್ರಾಪ್ಗೋಸ್ಕರ ಹೋರಾಟ ಮಾಡಿ ಸಸ್ಪೆಂಡ್ ಆಗಿದ್ದಾರೆ ಬೇರೆ ಯಾವ ವಿಷಯಕ್ಕಲ್ಲ ಎದಕ್ಕೋಸ್ಕರ ಸಸ್ಪೆಂಡ್ ಆಗಿದ್ದಾರೆ ಹನಿ ಟ್ರ್ಯಾಪಿನ ವಿಷಯನ ಪ್ರಮುಖವಾಗಿ ತೊಗೊಳ್ಳಿ ತೊಗೊಳ್ಳಿ ಅಂತೇಳಿ ಸರ್ಕಾರ ಸ್ಪಷ್ಟೀಕರಣ ಕೊಟ್ಟಿತ್ತು ಹನಿ ಟ್ರ್ಯಾಪ್ ವಿಷಯದಲ್ಲಿ ಉನ್ನತ ತಂಡ ಒಂದು ರಚನೆ ಮಾಡ್ತೀವಿ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದರು ಯಾರು ಮುಖ್ಯಮಂತ್ರಿ ಹೇಳಿದ್ದರು ಹೋಮ್ ಮಿನಿಸ್ಟ್ರಿ ಹೇಳಿದರು ಅದಾದಮೇಲೆ ಇನ್ನೂ ಏನು ಮಾತಾಡ್ಬೋದು ಹೇಳ್ರಿ ಹನಿ ಟ್ರ್ಯಾಪ್ ಬಗ್ಗೆ ಏನು ಮಾತಾಡ್ಬೋದು ಅವರಿಗೆ ಮುಖ್ಯಮಂತ್ರಿಯವರ ಉತ್ತರಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಯಾವಾಗಲೂ ಪ್ರತಿ ಬಜೆಟ್ನಲ್ಲಿ ಯಾವಾಗ ಮುಖ್ಯಮಂತ್ರಿ ಉತ್ತರ ಕೊಡಬೇಕಂತಾರೆ ರಿಪ್ಲೈ ಕೊಡಬೇಕಂತಾರೆ ಅವಾಗೊಂದು ಕಾರಣ ಬೇಕು ಕಾರಣ ಸಿಗ್ತೇನೋದಕ್ಕೆ ಅನಿ ಟ್ರ್ಯಾಪು ಅನಿ ಟ್ರ್ಯಾಪ್ ಬಗ್ಗೆ ಹೋರಾಟ ಮಾಡಿ ಸಸ್ಪೆಂಡ್ ಆಗಿರ್ತಕ್ಕಂಥದ್ದು ಇದು ಎಷ್ಟು ಸರಿ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ನೀವು ಕೇಳಿ ಸರ್ ನೀವು ಅನಿ ಟ್ರಾಪ್ ಬಗ್ಗೆ ಹೋರಾಟ ಮಾಡಿ ಯಾಕೆ ಸಸ್ಪೆಂಡ್ ಆಗಿದ್ರೆ ನೀವು ಕೇಳಿ ಅವ್ರು ಹೇಳ್ತಾರೆ ಆಯ್ತು ರೀ ಹಾಂ ಸಿಬಿಐಗೆ ಡಿಮ್ಯಾಂಡ್ ಮಾಡು ಅಂತ ಕೇಳಬೇಕು ಕೇಳಬೇಕು ಅಂಥದ್ದು ಏನು ಮಾಡಿ ಪೇಪರ್ ಹರಿದು ಎಸ್ತಿ ಸ್ಪೀಕರ್ ಹತ್ರವು ಗಲಾಟೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆಯಾ ಇದ್ರಕ್ಕಿಂತ ಬೇರೆ ಯಾವ ವಿಷಯಗಳು ಇರಲಿಲ್ಲ ರೈತರ ಇಶ್ಯೂ ಇರಲಿಲ್ಲ ಕುಡಿಯ ನೀರಿನ ವಿಷಯ ಮುಖ್ಯಮಂತ್ರಿಗಳು ರಿಪ್ಲೈ ಕೊಡ್ಬೇಕು ತಾನು ಅಷ್ಟೆಲ್ಲ ಎಲ್ಲರೂ ಸಮರ್ಪಕವಾಗಿ ಸ್ಪೀಕರ್ ಅವರು ಹತ್ತು ತಾಸು ಹನ್ನೆರಡು ತಾಸು ವರೆಗೆ ಅಸೆಂಬ್ಲಿ ನಡೆಸಿದ್ದಾರೆ ಪ್ರತಿಯೊಬ್ಬರು ಶಾಸಕರಿಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದು ಸರ್ಕಾರ ನೋಟಿಂಗ್ ಮಾಡಿ ಮಾನ್ಯ ಮುಖ್ಯಮಂತ್ರಿಯವರು ಉತ್ತರ ಕೊಡಬೇಕು ಉತ್ತರ ಕೊಡೋಕೆ ಮುಂಚೆ ಇಂಥ ಒಂದು ಏನೋ ನಾಟಕ ಮಾಡ್ಕೊಂಡು ಅನಿ ಟ್ರ್ಯಾಪು ಅನಿ ಟ್ರ್ಯಾಪ್ ಅನಿ ಅನಿ ಟ್ರ್ಯಾಪ್ ಎಲ್ಲರಾಗಿದ್ದಾರೆ ಹೇಳಿದ್ದಾರೆ ಅದಕ್ಕೆ ತನಿಖೆ ಆಗುತ್ತೆ ಏನು ಅವಸರೇ ಐತಿ ಇವ್ರಿಗೆ ಅನಿ ಟ್ರ್ಯಾಪ್ ಬಗ್ಗೆ ಅಂದರೆ ಪ್ರಚಾರ ಗಿಡ್ಸ್ಕೋಬೇಕು ಟಿ ವಿ ಬರಬೇಕು ಮಾಧ್ಯಮದ್ದು ತೋರಿಸಬೇಕು ಅದು ಬಿಟ್ಟರೆ ಬೇರೆ ಏನಿದೆ ಈಗ ಆಗಿರೋದಕ್ಕೆ ಆಗಿರಾಗಿರ್ತಕ್ಕಂಥ ಏನು ವಾಟ್ ಈಸ್ ದ ಡೇ ಅಚೀವ್ ಅಲ್ಟಿಮೇಟ್ಲಿ ವಾಟ್ ಇಸ್ ದ ಅಚೀವ್ಮೆಂಟ್ ಈಗ ಪ್ರಶ್ನೆ ಮಾಡಿದ್ದು ತಮ್ಮ ಸಚಿವರೇ ಅವರು ಅವ್ರ ಮಗನೂ ಕೂಡ ಹೇಳಿದ್ದಾರೆ ಮಾಡಿದ್ದಾರೆ ಅಂತ ಸೊ ಹೀಗಾಗಿ ನ್ಯಾಯ ದೊರಕಿಸ್ಕೊಡ್ಬೋದು ಅಲ್ರಿ ನಾಯ ಅಸೆಂಬ್ಲೀಲಿ ದೊರೆಸ್ಕೊಡ್ಬಿಡ್ಬೋದಾ ಏನಪ್ಪ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಮತ್ತೆ ಅದಕ್ಕೆ ಇನ್ನೇನು ಹೇಳ್ಬೇಕು ಹೇಳಪ್ಪ ಈಗ ಒಬ್ಬ ಮುಖ್ಯಮಂತ್ರಿ ನೀವೇ ಮುಖ್ಯಮಂತ್ರಿ ತನಿಖೆ ಮೇಲೆ ಅಲ್ಲೇ ಏನನ್ನ ಉತ್ತರ ಕೊಟ್ಬಿಡ್ಬೋದಾ ಹೇಳ್ರಿ ಅರ್ಥ ಮಾಡಕ್ಕೆ ಬಗ್ಗೆ ರಾಜಕೀಯ ಇದೆ ಆಮೇಲೆ ದಯಮಾಡಿ ನೀವು ಅನಿ ಟ್ರಾಪ್ ಅಂತಕ್ಕಂಥ ಪದನ ಕಮ್ಮಿ ಉಳಿಸಿ ಕಮ್ಮಿ ಬಳಸಿದ್ರೆ ಎಲ್ಲೋ ಒಂದು ಜಾಗದಾಗ ರಾಜ್ಯ ಜನಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಎಸ್ ಎಲ್ಲಿ ಆಗ ಅನಿ ಟ್ರ್ಯಾಪು ಅನಿ ಟ್ರ್ಯಾಪ್ ಅನಿ ಟ್ರ್ಯಾಪ್ ಇದು ಒಂದು ಈ ವ್ಯವಸ್ಥೆ ಬಗ್ಗೆ ಇದಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮಗೆ ನಾಚಿಗೇಡಾಗಿದೆ ಇದ್ರ ಬಗ್ಗೆ ನಾನು ಏನು ಸಮರ್ಥನೆ ಮಾಡ್ಕೊಳ್ತಿಲ್ಲ ವಿಷಾದನೂ ವ್ಯಕ್ತಪಡಿಸ್ತೀನಿ ಅಂಥದ್ದು ವ್ಯವಸ್ಥೆಯಲ್ಲಿ ನಾವಿದ್ದೀವಿ ಬೇರೆ ದೇಶಗಳು ಬೇರೆ ಪ್ರಪಂಚದಲ್ಲಿ ಹಲವಾರು ದೇಶಗಳು ಬೇರೆ ಬಗ್ಗೆ ಮಾತನಾಡ್ತದೆ ಮೊನ್ನೆ ತಾನೇ ಹೇಳಿದೆ ಜಪಾನ್ ಅಂತಕ್ಕಂಥ ದೇಶ ಎಕ್ಸಾ ಟ್ರ್ಯಾಕ್ ಬಗ್ಗೆ ಮಾತನಾಡ್ತದೆ ಭೂಮಿಲಿಂದ ಆಕಾಶಕ್ಕೆ ಏಳು ದಿನದಲ್ಲಿ ಕರ್ಕೊಂಡು ಹೋಗ್ತಾ ಟ್ರ್ಯಾಕ್ ಮಾಡಿ ಇಂಟ್ರಾಪ್ಲಾನಿಟರಿ ಟೂರಿಸಂ ಮಾಡ್ತಾ ಇದ್ದಾರೆ ಮೂನ್ಲಿಂದ ಮಾರ್ಸಿಗೆ ಮಾರ್ಚ್ಲಿಂದ ಮೂನಿಗೆ ಅದ್ರ ಬಗ್ಗೆ ಮಾತನಾಡ್ತಾ ಇರ್ತಕ್ಕಂಥ ದೇಶಗಳಿದ್ದಾವೆ ನಾವು ಒಬ್ಬರೇ ಅನಿ ಟ್ರ್ಯಾಪ್ ಬಗ್ಗೆ ಮಾತನಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಸಿಲುಕಿದ್ದೀವಿ ಇದು ನಮಗೆ ನಾಚಿಕೆ ಹೇಳಿ ಈ ಸಂದರ್ಭಕ್ಕೆ ಹೇಳಿಕೆ ಬಯಸ್ತೇನೆ ಸಿಚುವೇಶನು ಡಾರ್ಬಿನ್ ಸ್ಟೇರಿನಾಗ ಬಂದು ಸಿಕ್ಕಂಬಿಟ್ಟಿದ್ದೀವಿ ಹಂಗಾಗಿ ನನಗೆ ವಿಷಾದ ಇದ್ರ ಬಗ್ಗೆ ಆದರೆ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಇಷ್ಟೇ ಉತ್ತರ ಕೊಡ್ಲಿಕ್ಕಾಗತ್ತೆ ಇದರ ಮೇಲೆ ನನಗೆ ಯಾವುದು ಉತ್ತರ ಇಲ್ಲ ಅಂತ ಹೇಳಿ ಚಟುವಟಿಕೆ ಅಲ್ರಿ ಒಂದು ಲಿಮಿಟ್ ಇರ್ತೈತೆ ರೀ ಬಿಹೇವ್ ಮಾಡಕ್ಕೆ ಅಸೆಂಬ್ಲಿಯಲ್ಲಿ ಹಾಂ ಒಂದು ಬಿಹೇವ್ರೆ ಸರ್ ಈಗ ನಮಗೆ ಪಾರ್ಲಿಮೆಂಟ್ನೇ ಮಾಡಿಲ್ವಾ ಪಾರ್ಲಿಮೆಂಟ್ನಲ್ಲಿ ನಮಗೆ ವರವಸಲಿಲ್ವಾ ಎದುಕ್ಕ ಪಾರ್ಲಿಮೆಂಟ್ನಲ್ಲಿ ನಾವು ಯಾವ ವಿಷಯಕ್ಕೆ ಹೋರಾಟ ಮಾಡ್ತಿದ್ವಿ ಪಾರ್ಲಿಮೆಂಟ್ನಲ್ಲಿ ನಾವು ವಿಷಯ ಹೋರಾಟ ಮಾಡಿದ್ದು ಯಾವುದು ಇದು ಯಾವ ವಿಷಯ ಹೋರಾಟ ಮಾಡ್ತಾ ನೀವು ಯೋಚನೆ ಮಾಡಿ ನೋಡಿರಿ ಇದೇನು ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಗ್ತಕ್ಕಂಥ ಕೆಲಸ ಥರ ಮಾಡಿಬಿಟ್ರು ಏನೋ ಸಾರ್ವಜನಿಕರಿಗೆ ಭಾಳ ಅನಾನುಕೂಲ ಆಗಿಬಿಟ್ಟಿದೆ ಅನ್ನ ಆಗಿದೆ ಅಂತ ಹೋರಾಟ ಮಾಡಕತ್ತಾರೆ ಅದು ಹೇಳಿರ್ತಕ್ಕಂಥ ನಮ್ಮ ಸರ್ಕಾರನೇ ನಮ್ಮ ಸಚಿವರೇ ಹೇಳಿದ್ದಾರೆ ಇವರೇನು ಅದ್ರ ಬಗ್ಗೆ ಮಾತನಾಡಿದಾರಾ ನಾವೇ ನಮ್ಮ ಸಚಿವರು ಬಂದು ಪ್ರಸ್ತಾವನೆ ಸಲ್ಲಿಸಿರ್ತಕ್ಕಂಥದ್ದು ಅಸೆಂಬ್ಲಿಯಲ್ಲಿ ಅದ್ರ ಬಗ್ಗೆ ಸಮರ್ಪಕವಾಗಿ ಸರ್ಕಾರ ಮಾಡುತ್ತೆ ಅಂತ ಹೇಳ್ದಾದ್ಮೇಲೆ ಮಾಡಿಲ್ಲ ರೈಟಿಂಗ್ ಕೊಡ್ಬೇಕಲ್ರಿ ಏನ್ ನಿಮಗೆ ಮಾಹಿತಿ ಇದ್ರೆ ಮಾತಾಡಿ ಈಗ ಸಚಿವರು ಹೇಳಿದ್ಮೇಲೆ ಸುಮಟವಾಗಿ ಗೋರ್ಮೆಂಟ್ ಮಾಡ್ತದಂತ ಹೇಳಿದಾರೆ ನೀವು ಈ ತರ ಸುಮ್ ಸುಮ್ಮನೆ ಯಾಕೆ ಹಿಂಗೆ ಬೇರೆ ವಿಚಾರಗಳನ್ನ ಯಾಕೆ ಮಾತನಾಡ್ತೀರಿ ಮೈಡಿಯರ್ ಬಂದರ್ ಐ ರಿಕ್ವೆಸ್ಟ್ ಯು ಇಫ್ ದೆರ್ ಇಸ್ ಎನಿಥಿಂಗ್ ಸೋರ್ಸ್ ಆಫ್ ಇನ್ಫಾರ್ಮೇಶನ್ ಇದ್ದರೆ ಹೇಳಿ ಸದನದಾಗ ಮೇಲೆ ಮತ್ತು ಸರ್ಕಾರ ಕ್ರಮ ಅಂತ ಹೇಳಿದ ಮೇಲೆ ಉನ್ನತ ಸಮಿತಿ ಕಾನ್ಸ್ಟಿಟ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಇನ್ನೇನಿದೆ ಸುಮೋಟಾಗಿ ತಗೊಂಡಂಗೆ ತಾನೆ ಅಲ್ವಾ ತಪ್ಪಿದ್ರೆ ನನಗೇನೋ ಗೈಡ್ ಮಾಡಪ್ಪ ನೀನು ಸರಿ ಈಗ ಬಿಜೆಪಿ ಆರೋಪನ ವರ್ತುಪಡಿಸಿ ನಲವತ್ತೆಂಟು ಜನ ಪ್ರಭಾವಿಗಳು ಸರ್ ಈ ರೀತಿಯಾಗಿ ಮಾಡ್ತಾ ಹೋದ್ರೆ ರಾಜಕಾರಣ ಎಲ್ಲಿಗೋಗುತ್ತೆ ನೀವು ತೋರಿಸೋದು ಕಮ್ಮಿ ಮಾಡಿದ್ರೆ ಸಾಕಾಗತ್ತೆ ನಮಗೆ ರಾಜಕಾರಣ ಜೊತೆಗೆ ನೀವು ಇದ್ರ ಬಗ್ಗೆ ಚರ್ಚೆ ಸೊನ್ನೆ ಮಾಡಿಬಿಡ್ಬೇಕು ಇಂಥ ವಿಷಯಗಳು ನನ್ನ ಪ್ರಕಾರ ಸೆನ್ಸಿಟಿವ್ ಆಗಿರಬೇಕು ಇಂಥ ಇಶ್ಯೂಗಳಲ್ಲಿ ಕೂಡ ನಾನೇನು ತೋರಿಸ್ಬೇಡ್ರಿ ಅಂತ ಹೇಳಲ್ಲ ಇದನ್ನೇ ಪ್ರಮುಖವಾಗಿ ತೋರಿಸ್ತಾ ಹೋದ್ರೆ ಇದೇನು ಸಾರ್ವಜನಿಕರಿಗೆ ನಾನು ಅನುಕೂಲ ಆಗ್ತಕ್ಕಂಥಲ್ಲ ಸರಿ ಇದು ನಿಮಿಷ ಮಾತಾಡಕ್ಕೆ ಬಿಡ್ರಿ ಇಟ್ಸ್ ಅ ಡಿಮಿನಿಷಿಂಗ್ ಆಫ್ ಅ ಸೊಸೈಟಿ ಇದು ಬಿ ಜೆ ಪಿ ಕಾಂಗ್ರೆಸ್ ಅಂತಲ್ಲ ಈ ವ್ಯವಸ್ಥೆಯಲ್ಲಿ ಈ ಥರ ಮಾತನಾಡೋದು ನಮಗೆ ನಾಚಿಕೆ ಆಗ್ತದೆ ಅದ ನೀವು ಸ್ವಲ್ಪ ಕೇಳೋದ್ ಕಮ್ಮಿ ಮಾಡ್ಬಿಟ್ರಿ ನಾವು ಒಳ್ಳೇದಾಗುತ್ತಂತ ನನ್ನ ಅಭಿಪ್ರಾಯ ಅದಾದ್ಮೇಲೆ ನೀವು ಕೇಳಿದ್ರೆ ಕೇಳಿ ಸರ್ ಅಲ್ಲ ವೀರಪ್ಪ ಮೈಲ ಒಂದು ಮಾತಾಡ್ತಾರೆ ಇದನ್ನ ಆಂತರಿಕ ವಿಚಾರ ಆಂತರಿಕ ವೇದಿಕೆಯಲ್ಲಿ ಚರ್ಚೆ ಮಾಡ್ಬೋದಾಗಿತ್ತು ಸದನದಲ್ಲಿ ಹೇಳ್ಬಾರ್ದಾಗಿತ್ತು ಅನ್ನೋ ಒಂದು ಮಾತನ್ನ ಹೇಳಿದೆ ಅಲ್ರಿ ನೀವು ಕೇಳಿದ್ದೇನು ಅದು ನಾವಲ್ಲ ಸರ್ ಆಯ್ತ್ರಿ ಇದೇ ವಿಚಾರ ವೀರಪ್ಪ ಮೌಲಿ ಮುಜುಗರ ಆಗ್ತದೆ ಅಂದ್ರಲ್ಲ ಅಲ್ಲಿ ವೀರಪ್ಪ ಮೌಲಿ ಸಾಹೇಬ್ರು ಹೇಳಿರ್ತಕ್ಕಂಥದಕ್ಕೆ ನನ್ನ ಸಮ್ಮತ ಇದೆ ಆಗಿದೆ ಈಗ ಮಾತನಾಡಿದ್ದಾರೆ ಈಗ ವಾಟ್ ಇಸ್ ದಟ್ ಆನ್ಸರ್ ಯು ವಾಂಟ್ ಫ್ರಮ್ ಮೀ ಹೇಳಪ್ಪ ಏನು ಆನ್ಸರ್ ಕೊಡ್ಬೇಕು ಹೇಳಪ್ಪ ಈಗ ನಿಮ್ಮ ಅಭಿಪ್ರಾಯ ನಾನು ಇಲ್ಲಿವರೆ ನನ್ನ ಅಭಿಪ್ರಾಯನೇ ಕೊಟ್ಟಿನಲ್ಲಪ್ಪ ಮುಜುಗರ ಆಗಿದೆ ಅಂತೇಳಿದ್ಮೇಲೆ ಮತ್ತೆ ಇನ್ನೊಬ್ಬ ಪ್ರಶ್ನೆ ಕೇಳಿದ್ರು ಏನು ಹೇಳಬೇಕು ಅದೇ ಅಭಿಪ್ರಾಯ ಇರ್ತದೆ ನೋಡಿ ಲೋಕಸಭಾ ಏನು ಈ ನಮ್ಮ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಡಿಲಿಮಿಟೇಷನ್ ಆಗ್ಬೇಕಂತ ಏನು ಪ್ರಸ್ತಾವನೆ ಇದೆ ನಾವು ಸೌತ್ ಇಂಡಿಯಾದವರು ಏನು ನಮ್ಮ ಸೌತ್ ಇಂಡಿಯಾದವ್ರು ನಾವೇನು ಐದಾರು ರಾಜ್ಯಗಳಿದ್ದೀವಿ ನಾವು ಯಾವಾಗಲೂ ಸೆನ್ಸರ್ನ ವಿಶೇಷವಾಗಿ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ಕೊಂಡು ಬಂದಿದ್ದೀವಿ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ಕೊಂಡು ಬಂದಿರತಕ್ಕಂಥ ರಾಜ್ಯಗಳು ಎಲ್ಲ ಸೌತ್ ಇಂಡಿಯಾ ಇದ್ದಾವೆ ಇವತ್ತು ಯಾವ ಮಾನದಂಡಗಳನ್ನ ತಗೊಂಡು ಡಿಲಿಮಿಟೇಷನ್ ಅಂತಕ್ಕಂಥದ್ದು ಆತಂಕ ನಮ್ಮೆಲ್ಲರಿಗಿದೆ ಪಕ್ಷಾತೀತವಾಗಿ ಎಲ್ಲರಿಗಿದೆ ಯಾಕಂದರೆ ನಂಬರ್ ಆಫ್ ರೆಪ್ರೆಸೆಂಟೇಷನ್ ಸೌತ್ ಇಂಡಿಯಾ ಕಮ್ಮಿ ಆದರೆ ನಮಗೆ ತೊಂದರೆ ಆಗತಕ್ಕಂಥ ಆತಂಕ ಎಲ್ಲ ಪೊಲಿಟಿಕಲ್ ಪಾರ್ಟಿಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ ಅದಕ್ಕಾಗಿ ಇದು ಲಾರ್ಜರ್ ಇಂಟ್ರೆಸ್ಟ್ ಆಗಿ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಸೇರಬೇಕು ಇದ್ರ ವಿಚಾರ ವಿಚಾರ ಆಗಬೇಕು ಅದಕ್ಕಾಗಿ ಇದೊಂದು ವ್ಯವಸ್ಥೆ ನಡೀತಾ ಇದೆ ಅಂತ ಈ ಸಂದರ್ಭಕ್ಕೆ ಕೇಳಿ ಕಿಚ್ಚೆ ಬಯಸ್ತೇನೆ ಸರ್ ಈಗ ಸಭಾಪತಿಗಳು ವರಟ್ಟಿ ಅವರು ಹೇಳ್ತಾ ಇದ್ದಾರೆ